ನಮಸ್ಕಾರ ಫ್ರೆಂಡ್ಸ್, ನಾನು Shobha ಮಾತಾಡ್ತಾ ಇದ್ದೀನಿ my YouTube channel. ಇವತ್ತು ಮಧ್ಯಾಹ್ನದಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸ್ಯಾಟರ್ಡೆ ಸೆಕೆಂಡ್ ಸ್ಯಾಟರ್ಡೆ ಆಗಿತ್ತು, ಹಾಗಾಗಿ ರಜೆ ಇರೋದ್ರಿಂದ ಸೊ ಮಕ್ಕಳಿಗೆ ಬಿಸಿ ಬಿಸಿದು ಏನಾದರೂ ಅಡುಗೆ ಮಾಡಿಕೊಡ್ಬೇಕಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೆಯವರು ಮನೆಯಲ್ಲೇ ಇದ್ದರು, ಸೊ ಡ್ಯೂಟಿಗೇನೂ ಹೋಗಿರಲಿಲ್ಲ, ಹಾಗಾಗಿ ಅವರು ಮನೆಯಲ್ಲೇ ಕೆಲಸ ಮಾಡ್ಕೊತಾಯಿದ್ರು. ಇವಾಗ ಚಪಾತಿ ಮಾಡಬೇಕಂತ ಹೇಳಿ ಬೀಟ್ರೂಟ್ ಪಲ್ಯ ಮಾಡಬೇಕಂತ ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಈ ರೀತಿ ಬಿಸಿ ಬಿಸಿದು ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಸೊ ಈ ಬೀಟ್ರೂಟ್ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಹಾಗಾಗಿ ಬೀಟ್ರೂಟ್ ಇತ್ತು ಎರಡನ್ನು ತೊಗೊಂಡಿದ್ದೀನಿ. ಇವಾಗ ಯಾವ ರೀತಿ ರೆಡಿ ಮಾಡೋದು ಅಂತ ನೋಡಿ. ಇದನ್ನು ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊತೀನಿ. ಸೊ ಅದು ಕಟ್ ಮಾಡಿಕೊಂಡು ಇವಾಗ ತಿಂಡಿಗೆ ರೆಡಿ ಮಾಡ್ಕೊತೀನಿ. ಸೊ ಇದು ನನಗಿಷ್ಟ ಆಗುತ್ತೆ, ಮಕ್ಕಳಿಗೂ ಕೂಡ ಸ್ವೀಟ್ ಸ್ವೀಟಾಗಿರೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಇನ್ನು ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ, ಯಾಕೆ ಅಂತಂದರೆ ಅದು ಕಲ್ಲರ್ ಇರೋದು ನೋಡಿ ಅವ್ರಿಗೆ ಇಷ್ಟ ಆಗಲ್ಲ. ಸೊ ಇದರಲ್ಲಿ ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡಿದ್ರೆ, ಸೊ ಇದ್ರ ರಸ ಬರುತ್ತಲ್ಲ, ಅದು ಬೇಯಿಸ್ಕೊಂಡು ಅದನ್ನು ಕೂಡ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಫೇಸಲ್ಲೆಲ್ಲ ಸ್ವಲ್ಪ ಕಲರ್ ಬರೋದಕ್ಕೂ ಚೆನ್ನಾಗಿರುತ್ತೆ. ಯಾವುದೇ ಥರ ಪಿಂಪಲ್ಸ್ಗಳು ಏನೂ ಬರೋದಿಲ್ಲ, ಒಳ್ಳೆ ಒಳ್ಳೆ ವಿಟಮಿನ್ ಇರುತ್ತೆ ಇದರಲ್ಲಿ. ಸೊ ನಾವೆಲ್ಲ ರೀತಿಯೂ ವೆಜಿಟೇಬಲ್ನ ಯೂಸ್ ಮಾಡಬೇಕು ಒಂದೊಂದಾಗೇ. ದಿನ ಒಂದೊಂದು ಥರದನ್ನ ತಿಂತಾ ಹೋಗ್ಬೇಕು, ಎಲ್ಲ ಥರದನ್ನೂ ತಿನ್ನಬೇಕಾಗುತ್ತೆ. ಸೊ ಇದು ತಿನ್ನಲ್ಲ ಅದು ತಿನ್ನಲ್ಲ ಅಂತ ತರಕಾರಿಗಳನ್ನೆಲ್ಲ ಸೈಡ್ಗೆ ಎತ್ತಿಡ್ತೀವಿ ನಾವು ಅನ್ನ ತಿನ್ನಬೇಕಾದ್ರೆ. ಆ ರೀತಿ ಮಾಡೋಕ್ಕೆ ಹೋಗ್ಬಾರ್ದು, ಎಲ್ಲದರಲ್ಲೂ ಒಂದೊಂದು ಥರ ವಿಟಮಿನ್ ಇರುತ್ತಲ್ಲ, ಹಾಗಾಗಿ ನಾವು ಎಲ್ಲ ಥರ ಫುಡ್ನು ಚೆನ್ನಾಗಿ ಬೇಯಿಸ್ಕೊಂಡು ತಿನ್ನಬೇಕಾಗುತ್ತೆ. ಸೊ ಇವಾಗ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಇವಾಗ ಒಂದು ಪಾತ್ರೆ ಇಟ್ಟು ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಕಾಯಲಿಕ್ಕೆ ಇಟ್ಟು ಸ್ವಲ್ಪ ಆಯಿಲ್ ಹಾಕ್ಕೊತೀನಿ. ಅದು ಹಾಕ್ಕೊಂಡು ಕರ್ಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೊತೀನಿ. ಹಾಗೆ ಸಾಸಿವೆ ಕಾಳು ಸಾಸಿವೆ ಕಾಳು ಇವಾಗ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಈರುಳ್ಳಿನ ಸೇರಿಸ್ಕೊತೀನಿ. ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಟು ಕಡಿಮೆ ಉರಿನಲ್ಲೇ ಫ್ರೈ ಮಾಡ್ಕೊತೀನಿ. ಇದೆಲ್ಲ ಎಣ್ಣೆಲಾಗಿ ಚೆನ್ನಾಗಿ ಫ್ರೈ ಆಗಬೇಕು. ಇದು ಫ್ರೈ ಆದಮೇಲೆ ನಾನು ಟೊಮೊಟೊ ಕೂಡ ಸಣ್ಣದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಎರಡು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊತೀನಿ. ಇನ್ನು ಅದೆಲ್ಲ ಫ್ರೈ ಆಗಿತ್ತು. ಇವಾಗ ಕಟ್ ಮಾಡಿರೋಂತಹ ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಖಾರ ಆಗುತ್ತೆ ಅಂತ ಎರಡೆರಡು ಮಾತ್ರ ತೊಗೊಂಡಿದ್ದೀನಿ. ಇವಾಗ ಟೊಮೊಟೊ ಕೂಡ ಸೇರಿಸ್ಕೊತೀನಿ. ಇದು ಕೂಡ ಎರಡು ಮಾತ್ರ ಟೊಮೊಟೊ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಏಕೆಂದರೆ ಇದು ಜಾಸ್ತಿ ಸ್ವೀಟ್ ಆಗುತ್ತೆ, ಹಾಗಾಗಿ ಟೊಮೊಟೊ ಹುಳಿ ಬರುತ್ತಲ್ಲ, ಹಾಗಾಗಿ ಇದನ್ನು ಕೂಡ ಅದನ್ನು ಸೇರಿಸ್ಕೊಂಡಿದ್ದೀನಿ. ಇನ್ನು ಕಟ್ ಮಾಡಿರೋಂತಹ ಬೀಟ್ರೂಟನ್ನು ಸ್ವಲ್ಪ ಸ್ವಲ್ಪನೇ ಇದರೊಳಗಡೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ.
ಇನ್ನು ಮಕ್ಕಳು ಕೂಡ ಆಟ ಆಡ್ಕೊತಾ ಇದ್ದಾರೆ. ಸೊ ಅಷ್ಟರಲ್ಲಿ ನಾನು ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಮಗನ ಎದ್ದಿದ್ದ, ಅವ್ರ ಅಪ್ಪಾಜಿ ಎತ್ಕೊಂಡಿದ್ರು, ಹಾಗಾಗಿ ಸೊ ಇವಾಗ ನಾನು ತಿಂಡಿ ರೆಡಿ ಮಾಡ್ಕೊತಾ ಇದ್ದೆ. ಚಪಾತಿ ಕೂಡ ನೆನೆಸಿಟ್ಟಿದ್ದೀನಿ ಮೊದಲೇ. ಸೊ ಇದು ತಿಂಡಿ ಆದಮೇಲೆ ನಾನು ತೋರಿಸ್ತೀನಿ. ಇವಾಗ ನೋಡಿ ಎಲ್ಲ ಫ್ರೈ ಆಯಿತು ಚೆನ್ನಾಗಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊತಿದ್ದೀನಿ, ಕಲ್ಲುಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಏಕೆಂದರೆ ಇದು ಚೆನ್ನಾಗಿ ಮಿಕ್ಸ್ ಆಗಿ ಅದರೊಳಗಡೆ ಬೇಯಬೇಕು. ಇನ್ನು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅರ್ಧ ಸ್ಪ್ ಅರ್ಧ ಸ್ಪೂನು ಧನ್ಯನ ಸೇರಿಸ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಲ್ಲ, ಅದ್ರ ಜೊತೆಗೆ ಸ್ವಲ್ಪನೇ ಖಾರದ ಪುಡಿ ಸೇರಿಸ್ಕೊತಾ ಇದ್ದೀನಿ, ಟೇಸ್ಟಿಗೆ ಚೆನ್ನಾಗಿ ಬರುತ್ತೆ ಅಂತ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದಾದಮೇಲೆ ಸ್ವಲ್ಪ ನಾನು ಕಾಯಿ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಇದರೊಳಗಡೆ ಸೇರಿಸ್ಕೊತೀನಿ, ಚೆನ್ನಾಗಿ ಬರುತ್ತೆ ಟೇಸ್ಟು ಅಂತ. ನೋಡಿ ಎಲ್ಲ ಮಿಕ್ಸ್ ಆಗಬೇಕು ಈ ರೀತಿ. ಇದು ಮಿಕ್ಸ್ ಆದಮೇಲೆ ನಾನು ಇದು ಕುದಿಬೇಕಲ್ಲ ಚೆನ್ನಾಗಿ, ಹಾಗಾಗಿ ಎಣ್ಣೆಗೆ ಅಷ್ಟೊಂದು ಫ್ರೈ ಆಗೋದಿಲ್ಲ, ಅರ್ಧಂಬರ್ಧ ಬೆಂದೋಗಿರ್ತಲ್ಲ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊತೀನಿ. ಕೊತ್ತಂಬರಿ ಸೊಪ್ಪಿತ್ತು, ನಾವು ಕಟ್ ಮಾಡ್ಕೊಂಡಿರಲಿಲ್ಲ, ಇವಾಗ ಕಟ್ ಮಾಡ್ಕೋಬೇಕಂತ ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಇದು ಲಾಸ್ಟಲ್ಲಿ ಹಾಕೋದಲ್ಲ, ಹಾಗಾಗಿ ಇವಾಗ ಸ್ವಲ್ಪ ನೀರು ಹಾಕ್ಕೊತೀನಿ. ಅದು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಐದು ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ಬೆಂದಾಗಿರುತ್ತೆ. ಈ ರೀತಿ ಎಲ್ಲ ಕಡೆ ತಿರುಗಿಸ್ಕೊಂಡು ತರಕಾರಿ ಎಲ್ಲ ಚೆನ್ನಾಗಿ ಬೇಯಬೇಕು ನಮಗೆ. ನೋಡಿ ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ರೀತಿ ಐದು ನಿಮಿಷ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬೆಂದೋಗಿರುತ್ತೆ. ಇವಾಗ ಕಟ್ ಮಾಡಿರುವಂತಹ ಕುದಿ ಬರಬೇಕಾದ್ರೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೊತೀನಿ ಚೆನ್ನಾಗಿ. ಹಾಗೆ ಫ್ರೈ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಡ್ತೀನಿ. ಇವಾಗ ಇವಾಗ ಮುಚ್ಚಳ ಹಾಕಿ ಎರಡು ನಿಮಿಷ ಬಿಡ್ತೀನಿ. ನಂತರ ಇವಾಗ ಚಪಾತಿಗೆ ನಾನು ರೆಡಿ ಮಾಡ್ಕೊಂಡಿದ್ನಲ್ಲ ಅದು ಇವಾಗ ನೋಡಿ ಈ ರೀತಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಸಾಫ್ಟಾಗಿ ರೆಡಿಯಾಗಿತ್ತು. ಇವಾಗ ನಾನು ಅದು ಚಪಾತಿ ಕೂಡ ರೆಡಿ ಮಾಡ್ಕೊತೀನಿ ಒಂದು ಸೈಡಲ್ಲಿ. ಇವಾಗ ಪಲ್ಯ ರೆಡಿಯಾಗಿದೆ ನೋಡಿ. ಆ ಕಡೆ ಸ ಚಪಾತಿನೂ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ, ಇವಾಗ ಪಲ್ಯನೂ ಕೂಡ ರೆಡಿ ಆಯಿತು. ಸ್ವಲ್ಪ ಸ್ವಲ್ಪ ನೀರಿತ್ತು, ಆ ನೀರೆಲ್ಲ ಹೀರ್ಕೊಳ್ಳಿ ಅಂತ ಇನ್ನೊಂದು ಸ್ವಲ್ಪ ಕೈ ಆಡಿಸ್ಕೊಂಡು ಹಾಗೆ ಬಿಡ್ತಾಯಿದ್ದೀನಿ. ಅದೆಲ್ಲ ನೀರೆಲ್ಲ ಹೀರ್ಕೊಂಡಂಗೆ ಬೇಯಬೇಕು ಚೆನ್ನಾಗಿ, ಆವಾಗ ತುಂಬ ಟೇಸ್ಟಾಗಿ ಬರುತ್ತೆ. ಇನ್ನು ಚಪಾತಿ ಕೂಡ ರೆಡಿ ಮಾಡ್ಕೊಂಡಿದ್ದೆ, ಅದು ಕೂಡ ಚೆನ್ನಾಗಿ ಬೇಯ್ಕೊಂಡಿತ್ತು. ಇನ್ನು ಎಲ್ಲ ಸೇರಿಸ್ಕೊಂಡು ಮಕ್ಕಳಿಗೆ ಇವಾಗ ಹಾಕ್ಕೊಡ್ತೀನಿ ಒಂದೊಂದು ಸ್ವಲ್ಪ. ಎಲ್ಲ ನೋಡಿ ಎಲ್ಲ ರೆಡಿ ಆಯ್ತು. ಇವಾಗ ಅವ್ರು ತಿನ್ಕೊತಾರೆ ಮಕ್ಕಳಿಗೆ ಬಿಸಿ ಬಿಸಿದೇನೆ ಹಾಕ್ಕೊಡ್ತೀನಿ. ನನ್ನ ಮಗಳಿಗೆ ಇವಾಗ ಟ್ಯೂಷನ್ ಇತ್ತು, ಸ್ಯಾಟರ್ಡೆ ಆಗಿರೋದ್ರಿಂದ ಇವತ್ತು ಮೂರು ಗಂಟೆಗೆ ಟ್ಯೂಷನ್ ಇರುತ್ತೆ, ಹಾಗಾಗಿ ಅವ್ರಿಗೆ ತಿನ್ಕೊಳಕ್ಕೆ ಮಗುಗೆ ಹಾಕ್ಕೊಡ್ತಾ ಇದ್ದೀನಿ. ನಮ್ಮ ಮನೆಯವರು ಕೂಡ ತಿನ್ಕೊತಾರೆ.
ಇನ್ನು ಈ ರೀತಿ ರೆಡಿ ಆಗಿತ್ತು. ಸೌತೆಕಾಯಿ ಆಯಿತು, ಸೌತೆಕಾಯಿನ ಕಟ್ ಮಾಡ್ತೀನಿ ಸೈಡಿಗೆ. ಸೊ ನನ್ನ ಮಗಳು ತಿಂತಾಯಿದ್ದಾಳೆ ಇವಾಗ. ಇನ್ನು ನನ್ನ ಚಿಕ್ಕವಳು ಕೂಡ ತಿಂತಾಯಿದ್ಲು, ನಮ್ಮ ಮನೆಯವರು ಕೂಡ ತಿಂತಾಯಿದ್ರು, ಹಾಗೆ ಕೂತ್ಕೊಂಡಿದ್ರು. ನೋಡಿ ಎಲ್ಲ ಆಟ ಸಾಮಾನೆಲ್ಲ ಕಿತ್ತಾಕಿದ್ರು ಆಟ ಆಡಿಕೊಂಡು. ಸ ಮನೇಲಿರೋದ್ರಿಂದ ಎಲ್ಲರೂ ಹುಡುಗರು ಇದೇ ಥರ ಮಾಡೋದಲ್ಲ, ಹಾಗಾಗಿ ಇವರು ಕೂಡ ಎಲ್ಲ ಚೆನ್ನಾಗಿ ಆಟ ಆಡಿದರು ರಜಾ ಇರೋದ್ರಿಂದ. ಇನ್ನು ನನ್ನ ಮನೆಯವ್ರು ಕೂಡ ಡ್ಯೂಟಿಗೆ ಹೊರಟಿದ್ರು. ಸೊ ಅದರಲ್ಲೇ ನಮ್ಮ ಮಗಳನ್ನು ಬಿಟ್ಟು ಬರ್ತೀನಿ ಹಾಗೇನಾ ಅಂತ ಹೇಳಿ ಜೊತೆಯಲ್ಲೇ ಕರ್ಕೊಂಡೋದ್ರು. ಅವಳು ಮತ್ತೆ ಪಾಪಗೆ ಬಾಯ್ ಮಾಡ್ತೀನಿ ಅಂತೇಳಿ ವಾಪಸ್ ಬರ್ತಾಯಿದ್ಲು. ಏನು ಬೇಡ ನಡಿ ಟೈಮ್ ಆಗುತ್ತೆ ಅಂತ ಇನ್ನು ನನ್ನ ಮಗಳನ್ನು ಕರ್ಕೊಂಡು ಹೋಗ್ತಾಯಿದ್ರು. ಸೊ ನಾನು ಕೂಡ ಬಾಯ್ ಮಾಡಿ ಅಲ್ಲಿಗೆ ಹೊರಗಡೆ ಬಂದೆ. ಪಾಪು ಆಚೆ ಕರ್ಕೊಂಡೋದ್ರೆ ಗಾಡಿ ಮೇಲೆ ಹೋಗ್ಬೇಕಂತ ಆಟ ಮಾಡ್ತಾನೆ ಅಂತೇಳಿ ಆಚೆ ಏನು ಹೋಗಿಲ್ಲ. ಹಾಗಾಗಿ ಸೊ ಇನ್ನು ಒಳಗಡೆ ನಿಂತ್ಕೊಂಡು ವೀಡಿಯೋ ಮುಗಿಸ್ಕೊಂಡೆ. ಊಟ ಕೂಡ ಮುಗೀತು. ಸೊ ಇನ್ನು ನನ್ನ ಮಗನ ಮಲಗಿಸ್ಬೇಕು ಇನ್ನೇನು. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಆಟ ಆಡ್ಕೊತಾಯಿದ್ರು ಅವರು ಕೂಡ ಮನೆ ಮುಂದೆ ಇವಾಗ. ನೋಡಿ ಎಲ್ಲ ಚಿಕ್ಕ ಮಕ್ಕಳು ಕೂತ್ಕೊಂಡಿದ್ರು. ನನ್ನ ಪಕ್ಕದ ಮನೆ ಹುಡುಗಿ ಕೂಡ ಬಂದಿದ್ಲು, ಅವಳ ಜೊತೆ ಎಲ್ಲ ಆಟ ಆಡ್ತಾಯಿದ್ರು. ಇವಾಗ ನನ್ನ ಮಗನ ಮಲಗಿಸ್ಬೇಕು, ಅವನು ಅವ್ರ ಜೊತೆ ಆಟ ಆಡೋಕ್ಕೆ ಹೋಗ್ತಾಯಿದ್ದ. ಸೊ ನಾನು ಇನ್ನೇನು ಆಡಲಿ ಅಂತ ಸ್ವಲ್ಪ ಹೊತ್ತಲ್ವ ಅಂತ ಬಿಟ್ಟಿದ್ದೆ. ಇವಾಗ ಕರ್ಕೊಂಡೋಗಿ ಮಲಗಿಸ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಸೊ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. Thank you friends, ಧನ್ಯವಾದಗಳು. Take care, bye.